ANMR ನ್ಯೂಸ್ಗೆ ಸ್ವಾಗತ. ಸ್ವಸ್ತಿಕ ಸಿರಿಧಾನ್ಯ ಪದಾರ್ಥಗಳ ಮಳಿಗೆ ಚಿಂತಾಮಣಿಯಲ್ಲಿ ಪ್ರಾರಂಭ. ಸಿರಿಧಾನ್ಯಗಳು ಬರಗಾಲದ ಮಿತ್ರ ಎಂದರೆ ತಪ್ಪಾಗಲಾರದು. ಅದಕ್ಕೆ ಹೆಚ್ಚಿನ ನೀರಿನ ಅವಶ್ಯಕತೆ ಇಲ್ಲ. ಬೆಳೆದ ಸಿರಿಧಾನ್ಯಗಳನ್ನು ದೀರ್ಘಾವಧಿ ದಿನಗಳ ಕಾಲ ಶೇಖರಣೆ ಮಾಡುವಂತಹ ಆಹಾರ ಪದಾರ್ಥವಾಗಿದೆ ಎಂದು ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿರವರು ಅಭಿಪ್ರಾಯಪಟ್ಟರು. ಅವರು ನಗರದ ಅಂಜನಿ ಬಡಾವಣೆಯ ಸರ್ಕಾರಿ ನೌಕರರ ಭವನದ ಕಟ್ಟಡದಲ್ಲಿ ಸಣ್ಣ ರೈತರ ಕೃಷಿ ವ್ಯಾಪಾರ ಒಕ್ಕೂಟ ಮತ್ತು ಬೇಯರ್ ಸಂಸ್ಥೆಗಳ ಸಹಕಾರದೊಂದಿಗೆ ಸ್ವಸ್ತಿಕ ಸಿರಿಧಾನ್ಯ ಪದಾರ್ಥಗಳ ನೂತನ ಮಳಿಗೆಯ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ಭೂಮಿ ಮೇಲೆ ಬೆಳೆಯುವ ಬಹುತೇಕ ಪದಾರ್ಥಗಳನ್ನು ನಾವು ಬಾಯಿಯಲ್ಲಿ ಅಗಿದು ತಿನ್ನಬೇಕು. ಅಗಿಯದೆ ನುಂಗುವ ಪದಾರ್ಥ ರಾಗಿ ಎಂದರೆ ತಪ್ಪಾಗಲಾರದು ಎಂದರು. ಅಗಿದು ತಿನ್ನುವ ಪದಾರ್ಥ ಜೀರ್ಣಶಕ್ತಿಗೆ ಹೆಚ್ಚು ಸಮಯ ಸಹ ತೆಗೆದುಕೊಳ್ಳುತ್ತದೆ. ನುಂಗುವ ಪದಾರ್ಥ ಬೇಗ ಜೀರ್ಣವಾಗಿ ದೇಹಕ್ಕೆ ಬೇಕಾದ ಪೌಷ್ಟಿಕಾಂಶಗಳನ್ನು ಸಹ ನೀಡುತ್ತದೆ ಎಂದು ತಜ್ಞರು ವಿವರಿಸುತ್ತಾರೆ ಎಂದರು. ಇನ್ನು 2023 ವರ್ಷವನ್ನು ಸಿರಿಧಾನ್ಯ ವರ್ಷ ಎಂದು ಸರ್ಕಾರ ಘೋಷಣೆ ಮಾಡಲಾಗಿದೆ. ಇತ್ತೀಚೆಗೆ ಸರ್ಕಾರ ಮಂಡಿಸಿದ ಆಯವ್ಯಯದಲ್ಲಿ ಸಿರಿಧಾನ್ಯಗಳ ಬೆಳೆಗೆ ಹೆಚ್ಚು ಉತ್ತೇಜನ ಸಹ ಮತ್ತು ಪ್ರೋತ್ಸಾಹ ಸಹ ನೀಡಿದ್ದಾರೆ. ಆದ್ದರಿಂದ ಆರೋಗ್ಯ ದೃಷ್ಟಿಯಿಂದ ಎಲ್ಲ ಸಿರಿಧಾನ್ಯಗಳನ್ನು ರೈತರು ಹೆಚ್ಚು ಹೆಚ್ಚಾಗಿ ಬೆಳೆಯುವಂತೆ ಕೋರಿದ ಅವರು, ನಮ್ಮ ತಂದೆ ಸಹ ಸಿರಿಧಾನ್ಯ ಬೆಳೆಯುತ್ತಿದ್ದರು. ನಮ್ಮ ತಾಲೂಕಿನ ಮೊದಲು ಹೆಚ್ಚಾಗಿ ರಾಗಿ ಬೆಳೆಯುತ್ತಿದ್ದರು. ಮಳೆ ಕಡಿಮೆಯಿಂದ ಅದು ಬೆಳೆಯುವುದು ಸಹ ಕಡಿಮೆಯಾಗಿದೆ ಎಂದು ವಿವರಿಸಿದರು. ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ರೈತರಿಂದ ನೇರವಾಗಿ ಮಾರಾಟ ಮಾಡುವುದರಿಂದ ರೈತರಿಗೆ ಅನುಕೂಲವಾಗಿದೆ ಎಂದ ಅವರು, ದೇಶದ ಬೆನ್ನೆಲುಬು ರೈತ ಎಂದು ನಾವು ಹೇಳುತ್ತೇವೆ. ಆದರೆ ಮಳೆ ಇಲ್ಲದೆ ರೈತರ ಕೊಳವೆ ಬಾವಿಗಳ ಆಳ ಹೆಚ್ಚಾಗಿರುವುದರಿಂದ ರೈತ ಬೆನ್ನೆಲುಬು ಮುರಿತಾ ಇದೆ. ಆದ್ದರಿಂದ ಸರ್ಕಾರ ರೈತರಿಗೆ ನೀರಿಗೆ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ನಮ್ಮ ಭಾಗಕ್ಕೂ ಸಹ ಜಾರಿಗೆ ತರುತ್ತಿರುವುದು ಸಂತಸ ವಿಚಾರ ಎಂದರು. ಇನ್ನು ಸಮಾರಂಭದಲ್ಲಿ ಭಾಗವಹಿಸಿದ್ದ ಕೃಷಿ ಇಲಾಖೆಯ ಸಹಾಯಕ ಕೃಷಿ ಅಧಿಕಾರಿ ಶ್ರೀನಿವಾಸರವರು ಸಿರಿಧಾನ್ಯಗಳ ಬೆಳೆ ಮತ್ತು ಮಹತ್ವದ ಬಗ್ಗೆ ತಿಳಿಸಿಕೊಟ್ಟರೆ, ಕುರುಬೂರು ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಸುರೇಶ್ರವರು ಸಿರಿಧಾನ್ಯ ಬೆಳೆದ ನಂತರ ಮಾರುಕಟ್ಟೆ, ಸಿರಿಧಾನ್ಯದ ಪೌಷ್ಟಿಕಾಹಾರವಾಗಿದ್ದು ಅದರ ಮಹತ್ವದ ಬಗ್ಗೆ ವಿಚಾರ ಸಂಕಿರಣದ ಮೂಲಕ ತಿಳಿಸಿಕೊಟ್ಟರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ BA Vijaykumar ಅವರು ಸಹ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ವಸ್ತಿಕ ಸಿರಿಧಾನ್ಯ ಪದಾರ್ಥಗಳ ಉತ್ಪಾದಕ ಸಂಸ್ಥೆಯ ಅಧ್ಯಕ್ಷರಾದ ವೆಂಕಟರಾಯಪ್ಪ ಮತ್ತು ನಿರ್ದೇಶಕರಾದ ವೀಣಾ, ಸುನೀತಾ, ಎಸ್ ಬಯ್ಯಾರೆಡ್ಡಿ, ಚೌಡರೆಡ್ಡಿ, ಮುರಳಿ, ಚಿನ್ನಪ್ಪರೆಡ್ಡಿ, ಮನೋಜ್ ಕುಮಾರ್, ರಾಮರೆಡ್ಡಿ, ಶ್ರೀರಾಮ್, ವೆಂಕಟರಮಣಪ್ಪ ಮತ್ತು ಜಿಲ್ಲಾ ಸಂಯೋಜಕರಾದ ಶ್ರೀರಾಮರೆಡ್ಡಿ ಸೇರಿದಂತೆ ಮತ್ತಿತರರು ಹಾಗೂ ಹಲವಾರು ರೈತರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರವನ ನೆನೆದೋರು ಮನದಾಸೆ, ಇರವನ ನೆನೆದೋರು ಮನದಾಸೆ. ಮೊಗ್ಗಲ್ಲಿ ಕುಣಿತಾನೆ, ಹೂವಲ್ಲಿ ನಗುತ್ತಾನೆ, ಮಲಗಿ ಹಾಯಾಗಿ ಮಲಗವನೆ. ಮೊಗ್ಗಲ್ಲಿ ಕುಣಿತಾನೆ, ಹೂವಲ್ಲಿ ನಗುತ್ತಾನೆ, ಮಲಗಿ ಹಾಯಾಗಿ.
ಒಂದು ಎಕರೆಗೆ ಆ ಮುಖಾಂತರ ಅಲ್ಲಿಂದಾನೇ, ಅಂದ್ರೆ ಬೀಜ ಹಾಕುವುದರಿಂದಾನೇ ನಾವು ಖರ್ಚನ್ನು ಕಡಿಮೆ ಮಾಡೋ ಇದು ಮಾಡ್ತೀವಿ ಸರ್. ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಮತ್ತೆ ಶೇರ್ ಮಾಡ್ತಾರೆ ರೈತರು. 1000 ಜನ ಶೇರ್ ಹಾಕ್ಕೊಳ್ತಾರೆ. ಮ್ಯಾಚಿಂಗ್ 1000 ಜನ ಶೇರ್ ಹಾಕ್ಕೊಂಡು 1000 ರೂಪಾಯಿ ಶೇರ್ ಹಾಕ್ಕೊಂಡ್ರೆ ಅದಕ್ಕೆ ಮ್ಯಾಚಿಂಗ್ ಗ್ರಾಂಟ್ ಆಗಿ ಇದು SFSC ಇಂದ 10 ಲಕ್ಷ ಬರ್ತದೆ ಸರ್. ಇವ್ರಿಗೆ ಸಹಾಯಧನ, ಪ್ರೋತ್ಸಾಹಧನ ಅಂತ 10 ಲಕ್ಷ ಬರುತ್ತೆ. ಅದ್ರ ಮುಖಾಂತರ ಮತ್ತೆ ಈ ಒಬ್ಬರು CA ಇರ್ತಾರೆ ಒಂದು FPOಗೆ, ಮತ್ತೆ ಒಬ್ಬರು DO ಇರ್ತಾರೆ ಸರ್. ಆ ಸ್ಯಾಲ್ರಿ ಮತ್ತೆ ಯಾವುದು ಬಾಡಿಗೆ, ಗೋಡೌನ್ ಬಾಡಿಗೆ ಒಂದು, ಅದನ್ನು 3 ವರ್ಷದ ಕಾಲ ನಮ್ಮ ಇಲಾಖೆ ಅಂದರೆ ಸರ್ಕಾರನೇ ಭರಿಸುತ್ತೆ ಸರ್. 3 ವರ್ಷ ಆದಮೇಲೆ ನಮ್ಮವ್ರಿಗೆ, ಅಂದರೆ ನಮ್ಮ ರೈತರಿಗೆ ಇದನ್ನು ಸಸ್ಟೈನ್ ಮಾಡಿದ್ವಿ, ನೀವು ನಡ್ಸ್ಕೊಂಡು ಹೋಗಿ ಅಂತ ಬಿಟ್ಬಿಡ್ತಾರೆ ಸರ್. ಆಮೇಲೆ ಏನಾದ್ರಿಗೆ ಮಧ್ಯವರ್ತಿಗಳಿಲ್ಲದೆ ಮಾರಬೇಕು ಅಂತ. ಆ ಉದ್ದೇಶದಲ್ಲಿ ಯಾರ ರೈತರು ಏನು ಬೆಳೀತಾರೆ ಅದನ್ನ ಎತ್ಕೊಂಡ್ ಬಂದು ಇಲ್ಲೇ ನಮ್ಮ FPOಗಳ ಹತ್ರ ಕೊಡ್ತಾರೆ. ಅದನ್ನು ನಾವು ಪ್ರೊಸೆಸಿಂಗ್ ಮಾಡಿ ನಮ್ಮ ರೈತರಿಗೆ ಮತ್ತೆ ಜನಕ್ಕೆ ತಲುಪಿಸೋ ಮಾಡ್ತೀವಿ. ಮತ್ತೆ ಬೇರೆ FPOಗಳಂದ್ರೆ ಕೆಮಿಕಲ್ ಎಲ್ಲ ಮಾರ್ತಾ ಇದ್ವು. ಇದರಲ್ಲಿ ನಮ್ಮ ಸಹಾಯಕ ಕೃಷಿ ನಿರ್ದೇಶಕರ ಆಸೆಯಂತೆ ಮಿಲೆಟ್ಸ್ ಒಂದು ಮಾಡಬೇಕು ಅಂತಿತ್ತು. ಯಾಕಂದ್ರೆ ಮಿಲೆಟ್ಸ್ ಮೊದಲಿಂದಾನು ಜನ ತಿಂತಾ ಇದ್ವಿ. ಈಗೇನಾಗಿದೆ ಅಂದ್ರೆ ಸಿಪ್ಪೆ ಸುಲಿಯಕ್ಕೆ ಹೋಗ್ತಾ ಇಲ್ಲ. ಮೊದಲು ನಮ್ಮ ಅಮ್ಮ ಕಾಲದಲ್ಲಿ ನಮ್ಮ ಕಮಿಷನರ್ ಸಾಹೇಬ್ರು ಅವ್ರ ಅಪ್ಪ ತಿಂತಾ ಇದ್ರು, ಅವ್ರು ಹಾಕ್ತಾ ಇದ್ರು, ಅವರು ಕುಟ್ಟಿ ಅದನ್ನ ಇದು ಮಾಡ್ತಾ ಇದ್ರು ಸರ್. ಈಗ ಅದು ಮಿಷಿನ್ ಇಲ್ಲ ಅಂತ ಹೇಳ್ಬಿಟ್ಟು ಆ ಮಿಷಿನ್ಗಳು ತರಿಸಿದ್ದೀವಿ, ಡಿಪಾರ್ಟ್ಮೆಂಟ್ ಇಂದ ತರಿಸಿದ್ದಾರೆ, ಇಲ್ಲೇ ಹಾಕಿದ್ದಾರೆ. ನಮ್ಮ ರೈತರು ಒಂದು ಬೆಳೆದು ಬಿಟ್ಟು ಬರೀ 1500 ರೂಪಾಯಿಗೆ ಒಂದು ಕ್ವಿಂಟಾಲನ್ನ ಸಂತೆಯಲ್ಲಿ ಮಾರ್ಬಿಡ್ತಾ ಇದ್ರು ಸರ್. ಇದರಿಂದ ಇದನ್ನು ತಪ್ಪಿಸ್ಬೇಕು, ಮತ್ತೆ ಆರೋಗ್ಯ ದೃಷ್ಟಿ, ಒಳ್ಳೆಯ ಆರೋಗ್ಯ ದೃಷ್ಟಿ ಇಟ್ಕೊಂಡು ಚೆನ್ನಾಗಿ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ಮಿಲೆಟ್ ಮಿಷಿನ್ ಹಾಕಿದೀವಿ ಸರ್. ಅದ್ರ ಮುಖಾಂತರ ಸಿಪ್ಪೆ ಸುಲಿದ್ಬಿಟ್ಟು ಪ್ಯಾಕಿಂಗ್ ಮಾಡಿ ಪ್ರೋಸೆಸ್ ಮಾಡಿ ಕ್ಲೀನ್ ಆಗಿ ನಮ್ಮದೇ ರೈತರಿಗೆ ಮತ್ತೆ ಈ ಒಂದು ನಮ್ಮ ನಗರಸಭೆ, ನಾವು ನಗರ ವ್ಯಾಪ್ತಿಯಲ್ಲಿರೋರಿಗೆ ತಲುಪಿಸ್ಬೇಕು ಅಂತ ಮಾಡಿದೀವಿ ಸರ್. ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೂ ಜಾಸ್ತಿ ಬಹಳಷ್ಟು ಜನ ರೈತರು ಬರೋರಿದ್ದಾರೆ ಸರ್. ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಅಂದ್ರೆ ಚಿಲ್ಕನೇರ್ ಹೋಬಳಿ ಕಡೆಯಿಂದ ನಮಗೆ ಮಿಲೆಟ್ಸ್ ಅಲ್ಲೇ ಬೆಳೆಯೋ ಜಾಸ್ತಿ ರೈತರಿದ್ದಾರೆ ಸರ್. ಅವ್ರು ಬರ್ತಾ ಇದ್ದಾರೆ. ನೀವು ಅರ್ಜೆಂಟ್ ಅಂದಿದ್ದಕ್ಕೆ ಸ್ವಲ್ಪ ಬೇಗ ಇದು ಮಾಡ್ತಾ ಇದ್ದೀವಿ ಸರ್.
ಡಿಕ್ಟೇಟ್ ಮಾಡ್ತಾ ಇರ್ತಾರೆ ಟರ್ಮ್ಸ್ ಏನಂದರೆ 140, 180 ಗ್ಲೂಕೋಸ್ ಲೆವೆಲ್ ಏನಾದರೂ ಇದ್ದರೆ ನಮ್ಮ ಬ್ಲಡ್ ಇದು ಅವ್ರು ಡಿಕ್ಟೇಟ್ ಮಾಡ್ತಾರೆ. ಆವಾಗ ಆ ಪರ್ಟಿಕ್ಯುಲರ್ ಕಂಪನಿಗಳು ಏನಾದರೂ ಪ್ರಮೋಟ್ ಮಾಡ್ಬೇಕಂದಾಗ ಅದರಲ್ಲಿ ಏನಿರುತ್ತೋ ಏನಿರಲ್ಲ ಗೊತ್ತಿಲ್ಲ. 140 ಮೇಲಿದ್ರೆ ಹೈಯೆಸ್ಟ್ ಶುಗರ್ ಅಂತ. ನಮ್ಮಲ್ಲಿ ನಮ್ಮ ಸೈಂಟಿಸ್ಟ್ಗಳು ಏನು ಹೇಳ್ತಾರಂದ್ರೆ, ನಮ್ಮ ಹೆಗ್ಡೆ ಒಂದು ಲೆಕ್ಚರ್ಗಳು ಕೊಡ್ತಾ ಇರ್ತಾರೆ, ಅವ್ರು ಏನಿದ್ರು 250ವರೆಗೂ ಇದ್ದು ಏನೂ ಆಗಲ್ಲ, ಒಂದು ದಿನದಲ್ಲಿ 250 ಶುಗರ್ ಏನಾದರೂ ಇದ್ರು ಅಲ್ಲಿವರೆಗೂ ಏನೂ ಆಗಲ್ಲ ಅಂತಾರೆ. ಅದ್ರ ಮೇಲೆ ಮೀರಿದ್ರೆ ಶುಗರ್ ಅನ್ಬೇಕಂತ. WHOದವರು 140, ಫಸ್ಟ್ 120 ಇತ್ತು, ಈಗ 140 ಮಾಡಿದ್ದಾರೆ ನಮ್ಮವರು. ಯಾಕಂದರೆ ಅಲ್ಲಿಗೆ ಇಂಡಸ್ಟ್ರಿಯಲ್ ಕಂಟ್ರೀಸ್ ಇರುತ್ತೆ, ಅವು ಡಿಕ್ಟೇಟ್ ಮಾಡ್ತಾ ಇರುತ್ತೆ. ಫಾರ್ಮಾ ಅದನ್ನು ಪ್ರೆಷರ್ ಹಾಕಿ ನಮ್ಮ ಕಂಟ್ರಿಗಳು, ಸೌತ್ ಆಫ್ರಿಕನ್ ಕಂಟ್ರಿಗಳು, ಇಂಡಿಯನ್ ಅವರನ್ನು ಇನ್ನೂ ರೈಸ್ ಮಾಡಿಸ್ತಾರೆ. ಈಗ ನೆಕ್ಸ್ಟ್ ಹಂಗೆ ಪ್ರೆಷರ್ ಹಾಕಿದ್ರೆ 160 ಆಗ್ಬೋದು, 180ನೂ ಆಗ್ಬೋದು, ಆಯಿತಾ? ಈಗ ಏನೇ ಇದ್ರೂ ನಮ್ಮಲ್ಲಿ ಗ್ಲೂಕೋಸ್ ಅನ್ನು ನಾವು ಏನು ತಿಂತೀವೋ ಅದನ್ನು ಎಫೆಕ್ಟಿವ್ ಆಗಿ ಯುಟಿಲೈಸ್ ಆಗಬೇಕು. ಈಗ ಎಫೆಕ್ಟಿವ್ ಆಗಿ ಯುಟಿಲೈಸ್ ಆಗಲ್ಲ ಅಂದರೆ ಬ್ಲಡ್ಡಲ್ಲೇ ಇರುತ್ತೆ. ಬ್ಲಡ್ಡಿಂದ ಅಲ್ಲಿ ಪ್ಯೂರಿಫೈ ಮಾಡಿ ಕಿಡ್ನೀಸ್ಗೂ ಪ್ರಾಬ್ಲಮ್ ಆಗುತ್ತೆ, ಹಾರ್ಟ್ಗೂ ಪ್ರಾಬ್ಲಮ್ ಆಗುತ್ತೆ, ಐಸ್ಗೂ ಪ್ರಾಬ್ಲಮ್ ಆಗುತ್ತೆ ಮೇಜರ್ ಅಂತ, ಆಯಿತಾ? ಗ್ಲೂಕೋಸ್ ನಮ್ಮ ಬಾಡಿಯಲ್ಲಿ ಬ್ಲಡ್ಡಲ್ಲಿ ಎಷ್ಟಿರ್ಬೇಕು ಅಷ್ಟೇ ಇರಬೇಕು, ಹೆಚ್ಚಿಗಿರಬಾರ್ದು ಅಂತ, ಆಯಿತಾ? ನೇಚರ್ ಇದಂತಲ್ಲ, ಏನೇ ಆಗಿದ್ರು ನಾವು ಮಿಲೆಟ್ಸ್ ಅಂತ ತಿನ್ನಬೇಕು. ನಾನು ಹೇಳಿದ್ದೀನಿ, ಫಾರ್ಮಾಸ್ಯೂಟಿಕಲ್ಸ್ ಅಂದರೆ ನ್ಯೂಟ್ರಿಟಿವ್ ವ್ಯಾಲ್ಯೂ ಹೈಯೆಸ್ಟ್ ಇರೋದು ಅದು ಹೋಲ್ ಗ್ರೈನ್ಸ್ ಅಂತಾರೆ. ನಾವು ಸುಮ್ಮನೆ ಎಲ್ಲ ಕಿತ್ಬಿಟ್ಟು ಕಿತ್ಬಿಟ್ಟು ಎಲ್ಲ ತಿನ್ನೋದಲ್ಲ, ಎಲ್ಲ ತಿನ್ನಬೇಕು.
ಆಯಿತಾ? ನಮ್ಮಲ್ಲಿ ಸೌತೆಕಾಯಿ ಏನು ಮಾಡ್ತೀವಿ, ಎಲ್ಲ ಇದು ಒಟ್ಟು ದೇವ್ರು ಬಿಡ್ತೀವಿ, ದೇವ್ರು ಬಿಟ್ಟು ಅದು ತಿಂತೀವಿ. ಅದರಲ್ಲಿ ವಾಟರ್ ಕಂಟೆಂಟ್ ಇರುತ್ತೆ. ಆ ಏನು ಗ್ರೀನ್ ಆಗಿರುತ್ತೋ ಅದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಅವು ಕ್ಯಾನ್ಸರ್ಗೆ ಇದು. ನಾವು ಏನು ಗ್ರೀನ್ ಪೋರ್ಷನ್ ಇದೆ ಅದು ಅದರಲ್ಲಿ ಮೆಗ್ನೀಷಿಯಮ್ಮು,
ಹಲೋ.
ಅದು ತಿನ್ನಬೇಕು. ಅದು ಬಿಟ್ಬಿಟ್ಟು ಅದನ್ನು ಕ್ಲೀನಾಗಿ ತೆಗೆದ್ಬಿಟ್ಟು ಮತ್ತೆ ವೈಟ್ ಇರೋದು ತಿಂತೀವಿ. ಇದೆಲ್ಲ ಯಾಕೆ ಅದಕ್ಕೆ ಗ್ರೀನಾಗೇ ಇರಬೇಕಂತ? ಅದು ಡಿಸೈನು, ಅದು ಅಟ್ರಾಕ್ಟಿವ್. ಆಯಿತು. ಈಗ ಏನೇ ಇದ್ರೂ ಜನಗಳಿಗೆ ಏನಂದರೆ ರೇಟ್ ಜಾಸ್ತಿ ಇರಬೇಕು, ನೀಟಾಗಿ ಪ್ಯಾಕ್ ಆಗಿರಬೇಕು. ಪ್ಯಾಕ್ ಆಗಿದ್ರೆ ಓ ಇದು ಚೆನ್ನಾಗಿದೆ, ಮಕ್ಕಳಿಗೆ ಅಟ್ರಾಕ್ಷನ್ನು. ನಮಗೇನು ಅಟ್ರಾಕ್ಷನ್ನು? ನಮಗೆ ಅದರಲ್ಲಿ ಕಂಟೆಂಟ್ ಏನಿದೆ ಅಂತ ತಿಳ್ಕೊಬೇಕು, ತಿಳ್ಕೊಂಡು ತಿನ್ನಬೇಕು. ಇದು ನಮ್ಮಲ್ಲಿ ಬರಬೇಕು. ಈಗ ಏನು ನೀವು ಕೊತ್ತಂಬರಿ ಸೊಪ್ಪು ಬೆಳೀತೀರ, ಅದಕ್ಕೆ 8 ಗ್ರಾಮ್, 8 ಗ್ರಾಮ್ ಇವತ್ತು ಹೊಡಿತೀರ, ಇವತ್ತು ಸಾಯಂಕಾಲ ಕೀಳ್ತೀರ, ನಾಳೆ ಇಲ್ಲಿಗೆ ನಾವೇ ತಿಂತೀವಿ. ನಿಮ್ಮ ಮಕ್ಕಳು ಹಾಸ್ಟೆಲಲ್ಲಿ ಇರ್ತಾರೆ, ಅವರು ಅದೇ ಕೊತ್ತಂಬರಿ ತಿಂತಾರೆ. ಅಂದರೆ ನಾವು ಪೆಸ್ಟಿಸೈಡು ಅವ್ರಿಗೆ ಆ ವಿಷ ಹಾಕ್ತಾ ಇದ್ದೀವಿ ಅಂತ ಲೆಕ್ಕ. ನಮ್ಗೆ ಹಾಕಿದ್ರು ಒಂದು, ನಮ್ಮ ಮಕ್ಳಿಗೆ ಹಾಕಿದ್ರು ಒಂದೇ. ಇದು ನೋಡು, ಈಗ ಬೆಂಗಳೂರಲ್ಲಿ ನಿಮ್ಮ ಮಕ್ಳಿದ್ದಾಗ ಹಾಸ್ಟೆಲ್ ಅದೇ ಹಾಕ್ತಾರೆ, ನಿಮ್ಮದೇ ಸೊಪ್ಪು. ಏನದು ಸ್ಟ್ರೈಟಾಗಿರ್ಬೇಕು, ಏನು ಸ್ಟಿಫಾಗಿ ಪ್ಲಾಸ್ಟಿಕ್ ಟೈಪ್ ಇದ್ರೆ ಓ ಇದು ಫ್ರೆಶ್ ಆಗಿದೆ ಅಂತ. ಫ್ರೆಶ್ ಆಗೂ ಇಲ್ಲ ಏನು.
ಸಹಾಯಕ ನಿರ್ದೇಶಕರಾದಂಥ ಶ್ರೀನಿವಾಸರವರೇ, ನಮ್ಮ ನಗರಕ್ಕೆ ನೂತನವಾಗಿ ಬಂದಿರುವಂಥ ನಗರ ವೃತ್ತ ನಿರೀಕ್ಷಕರಾದಂಥ ಸಹೋದರ ವಿಜಯ್ ಕುಮಾರ್ ಸರ್ ಅವರೇ, ಮತ್ತು GKVK ಇದರಿಂದ ಬಂದಿರುವಂಥ ಸೈಂಟಿಸ್ಟ್ ಆದಂಥ ಸುರೇಶ್ ಅವರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಮುಖ್ಯವಾಗಿ ಇಲ್ಲಿ ಬಂದಿರುವಂಥ ಎಲ್ಲ ನಮ್ಮ ತಾಲೂಕಿನ ರೈತ ಬಾಂಧವರೇ, ಈಗ ಶ್ರೀನಿವಾಸ್ ಅವರು ಈಗಾಗಲೇ ಎಲ್ಲ ಹೇಳ್ಬಿಟ್ಟಿದ್ದಾರೆ, ನಾವೇನು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರು ಸ್ವತಃ ಮಿಲೆಟ್ಸ್ ತಿಂದು ಬುಲೆಟ್ ಥರ ಇದ್ದಾರೆ ಊರಲ್ಲಿ. ಸೊ ಹಂಗಾಗಿ ಮಿಲೆಟ್ಸ್ ಬರಗಾಲದ ಮಿತ್ರರು ಅಂತ ಸಹ ನಾವು ಕರಿತೀವಿ. ಯಾಕಂದ್ರೆ ಅದಕ್ಕೆ ಹೆಚ್ಚಿನ ನೀರು ಅವಶ್ಯಕತೆ ಇರೋದಿಲ್ಲ. ಸ್ಟೋರೇಜ್ ಕೆಪಾಸಿಟಿ ಮಾಡ್ಬೋದು, ಎಷ್ಟು ದಿನ ಬೇಕಾದ್ರೆ ಆ ಒಂದು ಮಿಲೆಟ್ಸ್ನ ನಾವು ಇಡ್ಬೋದು. 10 ವರ್ಷ 100 ವರ್ಷ ಇಟ್ಟರೂ ಕೊಳಿಲಾರ್ದಂಥದ್ದು. ನಾವು ಭೂಮಿ ಮೇಲೆ ಬೆಳೆಯುವಂಥ ಯಾವುದೇ ವಸ್ತುಗಳನ್ನು ಅಗದು ತಿನ್ನಬೇಕು. ಅಗೀದೇ ತಿನ್ನಂಥ ಯಾವುದನ್ನ ವಸ್ತು ಇದ್ರೆ ಅದು ರಾಗಿ ಮಾತ್ರ. ಅದನ್ನು ನಾವು ಹಂಗೆ ತಿನ್ಬೋದು, ನುಂಗೋದು. ಯಾವುದನ್ನು ಅಗದು ಜಾಸ್ತಿ ಹೊತ್ತು ತಿಂತೀವೋ ಅದು ಡೈಜೆಷನ್ ಲೇಟಾಗಿ ಆಗುತ್ತೆ, ಜೀರ್ಣ. ಅಗದೇ ನುಂಗಂತಂದ್ರೆ ಬೇಗ ಜೀರ್ಣ ಆಗಿ ಬೇಗ ನ್ಯೂಟ್ರಿಯೆಂಟ್ಸ್ ಆಗಿ ಬಾಡಿ ಕನ್ವರ್ಟ್ ಆಗಿ ನಮ್ಗೆ ಏನು ಸಿಗಬೇಕೋ ಸಿಗುತ್ತೆ ಅನಿಸುತ್ತೆ ಅಲ್ವಾ? ಇವರೇ ನಿಮ್ಗೇನು ಐಡಿಯಾ ಇಲ್ಲ, ಸೈಂಟಿಸ್ಟ್ ನೀವು ಹೇಳ್ಬೇಕು ಆಯ್ತಾ? ಹಂಗಾಗಿ ಎಲ್ಲ ಸಿರಿಧಾನ್ಯಗಳನ್ನು ಹೆಚ್ಚೆಚ್ಚಾಗಿ ಬೆಳೀರಿ. ಚಿಂತಾಮಣಿ ತಾಲೂಕಲ್ಲಿ ನನಗೆ ಗೊತ್ತಿದ್ದಂಗೆ ಸ್ವತಃ ನಮ್ಮ ತಂದೆನೇ ಬೆಳೀತಿದ್ರು, ರಾಗಿ ಹೆಚ್ಚಾಗಿ ಬೆಳೀತಾರೆ ಈ ತಾಲೂಕಲ್ಲಿ. ಸೊ ಎಲ್ಲ ಸಿರಿಧಾನ್ಯ
ಇಲ್ಲ ಸರ್, ಇವಾಗ ರಾಗಿ ಬಿಟ್ಬಿಟ್ಟಿದ್ದಾರೆ.
ಅದೇ ನೀರಿಲ್ವಲ್ಲ, ಹಂಗಾಗಿ ಬಿಟ್ಟಿದ್ದಾರೆ. 23ನೇ ಸಾಲನ್ನ ಸಿರಿಧಾನ್ಯಗಳ ವರ್ಷ ಅಂತ ಕಳೆದ ಸರ್ಕಾರ ಘೋಷಣೆ ಮಾಡಿತ್ತು. ಅದೇ ರೀತಿಯಾಗಿ ಈ ಬಾರಿ ಬಜೆಟ್ನಲ್ಲಿ, ಕಳೆದ ಬಜೆಟ್ನಲ್ಲಿ ಗೌರವಾನ್ವಿತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಘೋಷಣೆ ಮಾಡೋ ಸಂದರ್ಭದಲ್ಲಿ ಮಿಲೆಟ್ಸ್ಗೆ ಸಿಂಹಪಾಲು ಇಟ್ಟಿದ್ದಾರೆ. ಅಂದ್ರೆ ಇದರ ಉದ್ದೇಶ ಉತ್ತೇಜನ ಕೊಡ್ಲಿಕ್ಕೆ, ಮಿಲೆಟ್ಸ್ ಅನ್ನ ರೈತರು ಬೆಳಿಬೇಕು, ಅದಕ್ಕೆ ಉತ್ತೇಜನ ಕೊಡ್ಲಿಕ್ಕೆ, ಮಿಲೆಟ್ಸ್ಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ಲಿಕ್ಕೆ ಬಜೆಟ್ ಅಲ್ಲೂ ಸಹ ಈ ಸರಿ ನಾವು ನೋಡ್ಬೋದು. ಅದಕ್ಕೆ ಉತ್ತೇಜನ ಕೊಡ್ಲಿಕ್ಕೆ ಸಹ ಸಿಂಹಪಾಲನ್ನ ಬಜೆಟ್ ಕೊಟ್ಟಿದ್ದಾರೆ. ಅದರಿಂದ ಮುಂದಿನ ಬರೋ ದಿನಗಳಲ್ಲಿ ದಯವಿಟ್ಟು ಸಿರಿಧಾನ್ಯಗಳನ್ನು ಹೆಚ್ಚು ಹೆಚ್ಚಾಗಿ ಬೆಳೀರಿ. ಮತ್ತೆ ಇನ್ನೊಂದು ಸಂತೋಷದ ವಿಷಯ ಏನಂತಂದ್ರೆ, ಮಧ್ಯವರ್ತಿಗಳಿಂದ ನೇರವಾಗಿ ರೈತರಿಂದ ಬೆಳೆದಂತ ವಸ್ತುವನ್ನ ರೈತರಿಗೆ ಮಾರಾಟ ಮಾಡ್ತಾರೆ. ಅದರಿಂದ ಅದನ್ನ ಹೆಚ್ಚಿನ ಲಾಭವನ್ನ ನೀವು ಪಡ್ಕೊಬೋದು. ಯಾವುದೇ ರೀತಿ ನಿಮ್ಗೆ ಕಮಿಷನ್ ಸೆಂಟ್ರಲ್ ಬರೋದಿಲ್ಲ. ಸೊ ರೈತರದ್ದು ರೈತರಿಗೆ ಸೇರ್ತಾರಿಂದ ಅದನ್ನು ಸಹ ಉತ್ತೇಜನ ನೀಡಲು ಕೃಷಿ ಅಧಿಕಾರಿಗಳು ಹೆಚ್ಚಿನ ಅದಕ್ಕೆ ಆದ್ಯತೆ ಕೊಡಬೇಕು. ಯಾಕಂದ್ರೆ ರೈತನ ಬೆನ್ನೆಲುಬು ಅಂತ ನಾವು ಯಾವಾಗಲೂ ಏನ್ ಹೇಳ್ತೀವೋ ಆ ಬೆನ್ನೆಲುಬು ಈಗಾಗಲೇ ಮುರಿತಾ ಬರ್ತಾ ಇದೆ. ಮಳೆ ನೀರಿಲ್ಲ, ಬೋರ್ವೆಲ್ 1000 ಅಡಿಗೆ ಹೋಗ್ತಾ ಇದೆ. ಇವಾಗಲೇ ಸರ್ಕಾರ ಬಂದ್ಮೇಲೆ ನಮ್ ಕೆಲವೊಂದು ನೀರು ಕೆರೆಗಳಲ್ಲಿ ಈಗ ಆಶ್ರಯವಾಗಿ ಒಂದು 400-500 ಅಡಿಗೆ ನೀರು ಬಂದಿದೆ. ಸೊ ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಎತ್ತಿನ ಹೊಳೆ ಬರುವಂತಹ ಚಾನ್ಸಸ್ ಇದೆ ಅಂತ ಮಾನ್ಯ ಗೌರವಾನ್ವಿತ ನಮ್ಮ ಉನ್ನತ ಶಿಕ್ಷಣ ಸಚಿವರು ಸಹ ಮೊನ್ನೆ ಹೇಳ್ತಿದ್ರು. ಮುಂದಿನ ದಿನಗಳಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಎಲ್ಲಾ ಕೆರೆಗಳು ಪುನರುಜ್ಜೀವನ ಆಗ್ತವೆ. ಈಗ ನಗರದಲ್ಲಿರುವಂತಹ 3 ನಾವೇನು ಕೆರೆಗಳಿದಾವೋ ಅದನ್ನ ಬಂಡನ್ನ ಚೇಂಜ್ ಮಾಡಿ ನಾವು ಮುಂದಕ್ಕೆ ಕೆರೆಯನ್ನ ದೊಡ್ಡದಾಗಿ ಮಾಡ್ಲಿಕ್ಕೆ ನಾವು ಈಗಾಗಲೇ ಸಚಿವರು ಹೊರಟಿದ್ದಾರೆ. ಸ್ಟೋರೇಜ್ ಆಗುತ್ತೆ, ಯಾವಾಗ ನೀರು ಸ್ಟೋರೇಜ್ ಆಗುತ್ತೋ 5 ಕಿಲೋಮೀಟರ್ ರೇಡಿಯೇಷನ್ ಅಲ್ಲೇ ಬೋರ್ವೆಲ್ಸ್ ರೀಚಾರ್ಜ್ ಆಗ್ತವೆ. ಯಾವಾಗ ರೀಚಾರ್ಜ್ ಆಗ್ತವೋ ಆಟೋಮೆಟಿಕ್ ಆಗಿ ರೈತರ ಬದುಕು ಹಸನಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ನಿಮ್ಗೆ ಹೆಚ್ಚೆಚ್ಚಾಗಿ ಕೃಷಿ ಇಲಾಖೆಯಿಂದ ಉತ್ತೇಜನ ಸಿಕ್ಲಿ, ರೈತರು ಅಭಿವೃದ್ಧಿ ಆಗ್ಲಿ, ಅವರ ಕುಟುಂಬ ಸಹ ಸುಖ ಸಂತೋಷದಿಂದ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಗೆ ಹಾರೈಸುತ್ತಾ, ಈ ಸಿರಿಧಾನ್ಯ ಮೇಳಕ್ಕೆ ನನ್ನ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ಸಹ ನನ್ನ ಮಾತು.
ಸಾಹೇಬರಿಗೆ, ನಮ್ಮ AD ಸಾಹೇಬರಿಗೆ ಎಲ್ಲ ನಮಸ್ಕರಿಸ್ತಾ, ನೀವು ಇಲ್ಲಿ ಬಂದಂಥವ್ರಿಗೆಲ್ಲ ನನ್ನ ನಮಸ್ಕಾರಗಳು. ಸಿರಿಧಾನ್ಯಗಳ ಬಗ್ಗೆ ನಾವು ಸಾಕಷ್ಟು, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇ. ಹಾಗಾಗಿ ಅಲ್ಲೆಲ್ಲ ನಮ್ಗಳಿಗೆ ಏನಂದರೆ ಈ ಧಾನ್ಯಗಳ ಬಗ್ಗೆ ಹೆಚ್ಚಾಗಿ ನಮ್ಗೆ ಗೊತ್ತಿರಲ್ಲ, ಧಾನ್ಯಗಳ ಬಗ್ಗೆ ಗೊತ್ತಿರಲ್ಲ. ಏನೇನೋ ತಿಂತಾ ಇರ್ತೀವಿ, ಏನೇನೋ ಮಾಡ್ತಾ ಇರ್ತೀವಿ. ಕೊನೆಯದಾಗಿ ನಾವು ಬರೋಂಥದ್ದು ಈ ಧಾನ್ಯಗಳು ನೋಡ್ಕೊಂಡೇ ಬರ್ತೀವಿ. ಅವಾಗ ಜ್ಞಾನೋದಯ ಆಗುತ್ತೆ, ಹೌದಪ್ಪ ನಮ್ಗೆ ಪೌಷ್ಟಿಕಾಂಶ ಬೇಕು, ವಿಟಮಿನ್ಸ್ ಬೇಕು, ಪ್ರೋಟೀನ್ಸ್ ಬೇಕು ಅಂತ ಹೊಸದಾಗಿ ಹುಡ್ಕೊಂಡು ಹೋಗ್ತೀವಿ. ಅದಕ್ಕೊಂದು ಲೇಬಲ್ ಹಾಕಿ ಇಲ್ಲಿ ಮಾರ್ತಾರೆ. ರೈತರಲ್ಲಿ ಭಾರಿ ಕಮ್ಮಿ ಬೆಲೆಗೆ ತೊಗೊಳ್ತಾರೆ, ಅಲ್ಲಿಗೆ ಬಂದು ಒಳ್ಳೆ ರೇಟಲ್ಲಿ ಮಾರ್ತಾರೆ. ಬಟ್ ನಾನು ನಿಮ್ಮನ್ನು ತಿಳಿಸೋದೇನಂದರೆ, ನಿಜವಾಗ್ಲೂ ನಿಮ್ಗಳಿಗೆ ರೈತರುಗಳಿಗೆ ನಮ್ಮ ಹೃದಯಪೂರ್ವಕವಾದ ವಂದನೆಗಳು. ನೀವೇನು ನಮ್ಗಳಿಗೆ ಈ ಒಂದು ಧಾನ್ಯಗಳು ಕೊಡ್ತೀರಿ, ಸಿರಿಧಾನ್ಯಗಳು ಕೊಡ್ತೀರಿ, ಆಹಾರ ಧಾನ್ಯಗಳು ಕೊಡ್ತೀರಿ, ಇದೆಲ್ಲ ನಿಜವಾಗ್ಲೂ ನಿಮ್ಮಿಂದ ನಮಗೆ ಬರೋಂಥದ್ದು. ಹಾಗಾಗಿ ನಿಮಗೆ ನಿಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ.